ಗ್ಯಾರಂಟಿ ಯೋಜನೆಗಳಿಂದ ಗ್ರಾಮೀಣ ಭಾಗದ ಮಹಿಳೆಯರು ದಾರಿ ತಪ್ಪಿದ್ದಾರೆ. ವಿವಾದಾತ್ಮಕವಾದ
ದಾರಿ ತಪ್ಪಿದಾರಂದ್ರೆ ಏನು ಅಂತ ಕೇಳ್ಬಿಡಿ ಅವ್ರಿಗೆ, ಅದೊಂದು ಸ್ಪಷ್ಟ ಮಾಡಿಬಿಡ್ಲಿ. ವಿವಾದ ಕೂಡ ಏನ್ರಿ, ಏನು ದಾರಿ ತಪ್ಪಿದಾರ ಅಂತೇಳಿ. ಏನು ಮಕ್ಕಳನ್ನ ಶಾ ಹಣವನ್ನು ಬಳಸ್ಕೊಂಡು ಮಕ್ಕಳನ್ನ ಶಾಲೆ ಕಳಿಸ್ತಾ ಇರೋದು ದಾರಿ ತಪ್ಪಿದಂಗ? ಆ ಹಣವನ್ನು ಬಳಸ್ಕೊಂಡು ಒಳ್ಳೆ ಒಂದು ಊಟವನ್ನ, ಹಸದ ಹೊಟ್ಟೆಗೆ ಊಟವನ್ನು ಹಾಕುವಂಥದ್ದು ದಾರಿ ತಪ್ಪಿದಂಥದ್ದ? ಒಳ್ಳೆ ಬಟ್ಟೆಯನ್ನ ಇವತ್ತಿನ ಸಹ ಹಾಕೊಂಡಿರುವಂಥದ್ದು ದಾರಿ ತಪ್ಪಿದಂತನ? ಗ್ಯಾಸ್ ಸಿಲಿಂಡರು ಇನ್ನಿತರ ಎಲ್ಲಾ ಪದಾಂತರಗಳು ಇವತ್ತಿನ ದಿವಸ ನಮ್ಮ ಅಡುಗೆ ಎಣ್ಣೆ ಎಲ್ಲನೂ ತುಟ್ಟಿ ಆಗಿದೆ. ಆ ತಟ್ಟೆ ಆದ್ಮೇಲೆ ಸಮಾಧಾನ ಪಟ್ಕೊಂಡು ಇವತ್ತಿನ ದಿವಸ ಅವರು ಮನೆ ನಡೆಸ್ತಿರೋದು ಇವತ್ತಿನ ದಿವಸ ದಾರಿ ತಪ್ಪಿದ್ದನ? ದಾರಿ ತಪ್ಪಿದ್ದಂದ್ರೆ ಏನು ಅಂತ ಕೇಳ್ಬೇಕು. ಬಹುಶಃ ಕುಮಾರಸ್ವಾಮಿ ಅವರು ಬಿಜೆಪಿಗೆ ಹೋಗಿ ಅವ್ರು ದಾರಿ ತಪ್ಪಿದಾರ. ಈ ದಾರಿ ತಪ್ಪಿದ ಮ್ಯಾಗ ದಾರಿ ತಪ್ಪಿದ ಹೇಳಿಕೆಗಳನ್ನ ಕೊಡ್ತಾ ಇದಾರ ಅವ್ರು.
ಈಗ ಕೆಲ ನಿಮಿಷಗಳ ಹಿಂದೆ ಒಂದು ಸಣ್ಣ ಗಲಾಟೆ ಆಯ್ತು.
ಆ
ಇಲ್ಲೊಂದು ಗಲಾಟೆ ಆಯ್ತು, ಬಿಜೆಪಿ ಮತ್ತು ಇಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಮಧ್ಯೆ ಗಲಾಟೆ ಆಯ್ತು.
ಕಾಂಗ್ರೆಸ್ ಹಾಗೂ ಬಿಜೆಪಿ ಕಾರ್ಯಕರ್ತರ ಮಧ್ಯೆ ಒಂದು ಗಲಾಟೆ ಆಗಿದೆ.
ಏನು
ಪಾಂಪ್ಲೆಟ್ ಹಂಚುವ ವಿಚಾರ.
ಪ್ರಚಾರ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ನವ್ರು ಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಅವರು, ಬಿಜೆಪಿ ಅವ್ರು ಮಾಡ್ತಾ ಇದ್ದಾರೆ ಅಂತ ಇವರು.
ಆ ನೋಡಿ, ಅಂಬೇಡ್ಕರ್, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವುದೇ ಒಂದು ಪಕ್ಷಕ್ಕೆ ಸೀಮಿತ ಅಲ್ಲ. ಅವರು ಇಡೀ ವಿಶ್ವದ ಆಸ್ತಿ, ಭಾರತ ದೇಶದ ಆಸ್ತಿ, ಕಾಂಗ್ರೆಸ್ನವ್ರದ್ದು ಆಸ್ತಿ, ಬಿಜೆಪಿ ಅವ್ರದ್ದು ಆಸ್ತಿ, ಎಲ್ಲದೂ ಆಸ್ತಿ. ಹಂಗ ನೋಡ್ಬೇಕಾದ್ರೆ ಇವತ್ತು ದಿವಸ ಈ ಮೂರ್ತಿ ಇವತ್ತಿನ ದಿವಸ ನಾವು ಪ್ರಚಾರ ಮಾಡ್ಬೇಕಾಗಿದ್ರೆ ನಾನು ಉದ್ಘಾಟನೆ ಮಾಡಿಲ್ಲ ಇದನ್ನ. ಈ ಮೂರ್ತಿ ಮೊದಲು ಚಿಕ್ಕದಾಗಿತ್ತು, ನಿಮ್ಗೆ ಗೊತ್ತಿದೆ. ಇವತ್ತು ನಾನು ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಮತ್ತು ವಿಶೇಷವಾಗಿ ನಮ್ಮ ಆ ನೀರಾವರಿ ಸದರಲ್ಲಿ ನಾನು ಈ ಮೂರ್ತಿಗೆ ಹಣವನ್ನು ಕೊಟ್ಟು ಇವತ್ತು ದಿವಸ ಇದೊಂದು ಭವ್ಯವಾದಂತ ಸರ್ಕಲ್ ಮೂರ್ತಿ ಮಾಡಿಸಿದ್ದೇನೆ.
ಅಂಬೇಡ್ಕರ್ ಅಂಬೇಡ್ಕರ್ ಅವರು ಪಕ್ಷಾತೀತ ಅಂತ ಹೇಳಿ.
ಹೇಳ್ಬೋದಲ್ಲ ನಾನು ಅದನ್ನ? ಪಕ್ಷಾತೀತ, ಜಾತ್ಯಾತೀತನೂ ಕೂಡ. ಅಂಬೇಡ್ಕರ್ ಕೇವಲ ದಲಿತರ ಆಸ್ತಿ ಅಲ್ಲ ಅದು. ಇವತ್ತು ನಾವು ನೀವು ಏನು ಮಾತಾಡ್ತಾ ಇದೀವಲ್ಲ, ನಮ್ಗೆ ಮಾತನಾಡಕ್ಕೆ ಹಕ್ಕು ಸಿಕ್ಕಿರುವಂತದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಪ್ರತಿಯೊಬ್ಬರಿಗೂ ಓಟಿನ ಅವಕಾಶ ಸಿಕ್ಕಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಅಮೆರಿಕ ಅಂತ ರಾಷ್ಟ್ರ ಅನೇಕ ಶತಮಾನದಿಂದ ಅವರು ಇವತ್ತು ಸಹ ಮಹಿಳೆಯರಿಗೆ ಮತದಾನ ಹಕ್ಕು ಸಿಕ್ಕಿರ್ಲಿಲ್ಲ. ಮತ್ತು ಒಬ್ಬ ವ್ಯಕ್ತಿಗೆ ಒಂದು ಓಟು, ಎಷ್ಟೇ ಶ್ರೀಮಂತ ಇರಲಿ ಬಡವ ಇರಲಿ, ಸಮಾನತೆ, ನ್ಯಾಯ ಎಲ್ಲವನ್ನ ಕೂಡ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ. ಹೀಗಾಗಿ ಅವ್ರು ಸ್ಮರಣೆ ಮಾಡುವಂಥದ್ದು ರಾಜಕೀಯರು ಬೇಡ. ಈ ಸಣ್ಣ ಪುಟ್ಟ ಗಲಾಟೆಗಳು ಇರ್ತಾವೆ, ಅದನ್ನ ನಿರ್ಲಕ್ಷ್ಯ ಮಾಡೋಣಂತೆ. ಇವತ್ತಿನ ದಿವಸ ಅದು ಬೇಡ. ಇವತ್ತಿನ ದಿವಸ ಅಂಬೇಡ್ಕರ್ ಅವರ ಅವರು ಶ್ರೇಷ್ಠರು, ವಿಶ್ವಮಾನವರು, ಏನ ಭಾರತ ರತ್ನ ಅವರು ಇವತ್ತಿನ ದಿವಸ ಈ ದೇಶಕ್ಕೆ ಸಂವಿಧಾನ ಕೊಟ್ಟಂತವ್ರು, ಅದನ್ನ ಎಲ್ಲರೂ ಕೂಡ ಆಚರಣೆ ಮಾಡೋಣ. ಇದಕ್ಕೆ ವಿವಾದ ಬೇಡ.